ನನ್ನ ಹೆಸರು Tejaswini G M, Kannada ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸಿಂದಗಿ. ಇಂದು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಿರುವಂತಹ ಪುಸ್ತಕದ ಹೆಸರು ಊರು. ಈ ಪುಸ್ತಕವನ್ನು Bandara Prakashana ಮಸ್ಕಿ ಇವರು ಪ್ರಕಟಣೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಮೊದಲ ಮುದ್ರಣ ಕಂಡಿದೆ ಈ ಪುಸ್ತಕ. ಜೊತೆಯಲ್ಲಿ ಈ ಪುಸ್ತಕವೊಂದು ಸಂಪಾದಿತ ಕೃತಿ. ಬಸವರಾಜ್ ಕೋಡಗಂಟಿಯವರು ಈ ಕೃತಿಯನ್ನು ಸಂಪಾದನೆ ಮಾಡಿದ್ದಾರೆ. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಕನ್ನಡ ವ್ಯಾಸಂಗ ಮಾಡ್ತಿರುವಂತಹ ವಿದ್ಯಾರ್ಥಿಗಳು ಕ್ಷೇತ್ರ ಕಾರ್ಯವನ್ನು ನಡೆಸಿ ಅಧ್ಯಯನವನ್ನು ಕೈಗೊಂಡಿರುವಂತಹ ಲೇಖನಗಳ ಸಂಗ್ರಹ ಈ ಒಂದು ಪುಸ್ತಕದಲ್ಲಿ ಇದೆ. ಇನ್ನು ಈ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿರುವಂಥವರು ಸಂಪಾದಕರಾದಂತಹ ಶ್ರೀಯುತ ಬಸವರಾಜ್ ಕೋಡಗಂಟಿಯವರು. ಪುಸ್ತಕದ ಶೀರ್ಷಿಕೆಯೇ ಹೇಳುವಂತೆ ಊರು ಎಂಬುದು ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸೇರಿದಂತಹ ಕೆಲವೊಂದು ಊರುಗಳನ್ನು ಕುರಿತಾಗಿ ಮಾಹಿತಿಯನ್ನು ನಾವು ಈ ಕೃತಿಯಲ್ಲಿ ನೋಡ್ಬೋದು. ಸುಮಾರು ಹದಿನಾಲ್ಕು ಊರುಗಳ ಮಾಹಿತಿ ಈ ಕೃತಿಯಲ್ಲಿ ನಮಗೆ ಸಿಗುತ್ತೆ. ಇನ್ನು ಪ್ರಾರಂಭದಲ್ಲಿ ಅಂದರೆ ಮುನ್ನುಡಿಯಲ್ಲಿ ಸಂಪಾದಕರು ಹೈದರಾಬಾದ್ ಕರ್ನಾಟಕದ ವಿಶೇಷತೆಯನ್ನು ಕುರಿತಾಗಿ ಹೇಳ್ತಾರೆ. ಹಲವಾರು ಕ್ಷೇತ್ರಗಳಲ್ಲಿ ಇಂದು ಹೈದರಾಬಾದ್ ಕರ್ನಾಟಕ ಸಾಧಿಸಿರುವಂಥ ಸಾಧನೆ ಹಾಗೂ ಪ್ರಾಚೀನ ಕಾಲದಿಂದ ಹಿಡಿದು ಇಂದಿನವರೆಗೂ ಅದರ ವೈಶಿಷ್ಟ್ಯತೆಯನ್ನು ಕುರಿತಾಗಿ ಹೇಳುತ್ತಾ, ಪ್ರಸ್ತುತ ಈ ಪ್ರದೇಶ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಿರುವುದರ ಕುರಿತಾಗಿ ಒಂದು ರೀತಿ ಬೇಸರದ ಸಂಗತಿಯನ್ನು ವ್ಯಕ್ತಪಡಿಸ್ತಾರೆ. ಮುಂದುವರೆದಂತೆ ಇಡೀ ಕೃತಿಯನ್ನು ನಾವು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ಬೋದು. ಎರಡು ಭಾಗಗಳು ಈ ಕೃತಿಯಲ್ಲಿ ಇದೆ. ಮೊದಲನೇ ಭಾಗದಲ್ಲಿ ಹೈದರಾಬಾದ್ ಕರ್ನಾಟಕದ ವಿಶೇಷತೆಯನ್ನು ಕುರಿತಾಗಿ ಸಂಪಾದಕರ ಬರವಣಿಗೆ ಇದ್ದರೆ, ಎರಡನೇ ಭಾಗದಲ್ಲಿ ವಿದ್ಯಾರ್ಥಿಗಳು ಸಂಪಾದನೆ ಮಾಡಿರುವಂತಹ ಅಥವಾ ವಿದ್ಯಾರ್ಥಿಗಳು ಸಂಗ್ರಹಿಸಿರುವಂತಹ ಲೇಖನಗಳು ಇದೆ. ಇನ್ನು ಮೊದಲನೇ ಭಾಗದಲ್ಲಿ ಹೈದರಾಬಾದ್ ಕರ್ನಾಟಕದ ವಿಶೇಷತೆಯನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಹೈದರಾಬಾದ್ ಕರ್ನಾಟಕ ಎಂದರೆ ಏನು, ಈ ಹೈದರಾಬಾದ್ ಕರ್ನಾಟಕವನ್ನು ಅರ್ಥ ಮಾಡಿಕೊಳ್ಳಲು ಇರಬೇಕಾದಂತಹ ತಾತ್ವಿಕ ಅಂಶಗಳು ಏನು, ಯಾವ ಯಾವ ಹಿನ್ನೆಲೆಯಲ್ಲಿ ಇವತ್ತು ಇವತ್ತಿನ ಸಂದರ್ಭದಲ್ಲಿ ಹೈದರಾಬಾದ್ ಕರ್ನಾಟಕವನ್ನು ಅರ್ಥೈಸ್ಕೊಳ್ಬೇಕಾಗಿದೆ ಎಂಬುದನ್ನು ಹೇಳುತ್ತಾ, ಹೈದರಾಬಾದ್ ಕರ್ನಾಟಕದ ಪ್ರಾಚೀನತೆ ಹರಪ್ಪ ಮೆಹಂಜೋದಾರ ಕಾಲದಿಂದ ಹಿಡಿದು ಇವತ್ತಿನವರೆಗೂ ಇತಿಹಾಸದಲ್ಲಿ ಹೇಗೆ ಹೈದರಾಬಾದ್ ಕರ್ನಾಟಕ ರಾಜಕೀಯವಾಗಿ, ಧಾರ್ಮಿಕವಾಗಿ, ಭಾಷಿಕವಾಗಿ, ಸಾಹಿತ್ಯಿಕವಾಗಿ, ಜಾನಪದಿಕವಾಗಿ ತನ್ನ ವೈಶಿಷ್ಟ್ಯತೆಯನ್ನು ಅಥವಾ ತನ್ನ ಕೊಡುಗೆಯನ್ನು ಕರ್ನಾಟಕಕ್ಕೆ ನೀಡಿದೆ ಎಂಬುದನ್ನು ಇಲ್ಲಿ ಸಂಪಾದಕರು ತಿಳಿಸ್ತಾರೆ. ಮುಂದುವರೆದಂತೆ ಈ ಕೃತಿಯ ಹೃದಯ ಭಾಗ ಅಂದರೆ ಭಾಗ ಎರಡು ಹದಿನಾಲ್ಕು ಊರುಗಳ ಕುರಿತಾಗಿ ಮಾಹಿತಿಯನ್ನು ಒಳಗೊಂಡಿದೆ. ನಾನು ಮುಂಚಿತವಾಗಿ ತಿಳಿಸಿದಂತೆ ಹದಿನಾಲ್ಕು ವಿದ್ಯಾರ್ಥಿಗಳು ಹದಿನಾಲ್ಕು ಊರುಗಳಿಗೆ ಕ್ಷೇತ್ರ ಕಾರ್ಯವನ್ನು ಕೈಗೊಂಡು ಆ ಊರಿನಲ್ಲಿರುವಂಥ ಮಾಹಿತಿಗಳನ್ನೆಲ್ಲ ಸಂಗ್ರಹ ಮಾಡಿ ಲೇಖನಗಳನ್ನು ಸಿದ್ಧಪಡಿಸಿದ್ದಾರೆ.
ಕಲಬುರಗಿ, ಯಾದಗಿರಿ, ರಾಯಚೂರು ಜಿಲ್ಲೆಗಳ ಊರುಗಳು ಈ ಒಂದು ಲೇಖನದ ವ್ಯಾಪ್ತಿಗೆ ಬರುತ್ತೆ. ಯಾವ ಯಾವ ಊರುಗಳನ್ನು ಈ ಲೇಖನದಲ್ಲಿ ಹೇಳಿದ್ದಾರೆ ಅಂತ ನೋಡೋದಾದರೆ, ಇತಿಹಾಸದ ಮಹತ್ವದ ಕೇಂದ್ರಗಳಾದ ಕಲಬುರಗಿಯ ಚಿಂಚೊಳ್ಳಿ, ಫಿರೋಜಾಬಾದ್, ಬಂಕೂರು, ಯಾದಗಿರಿಯ ನಡಲ್, ಇಜೇರಿ, ರಾಯಚೂರಿನ ಹುಲಿಗುಡ್ಡ, ಗೂಗಲ್, ಅಣೆಕಟ್ಟಿನ ನೀರಿನಿಂದ ಸ್ಥಳಾಂತರಗೊಂಡಂತಹ ಅಂಕಲಗ, ಧಾರ್ಮಿಕವಾಗಿ ಮಹತ್ವದ ಕೇಂದ್ರವಾಗಿರುವಂತಹ ಕಲಬುರಗಿಯ ಸಾವಳಗಿ, ಲಾಡ್ಲಾಪುರ್, ಕೈಗಾರಿಕಾ ಕೇಂದ್ರವಾದಂತಹ ಶಾಬಾದ್, ಸಣ್ಣ ಕೈಗಾರಿಕಾ ಕೇಂದ್ರವಾದಂತಹ ಉಪಳಾವ, ಜೊತೆಯಲ್ಲಿ ಕೇಂದ್ರೀಯ ವಿಶ್ವವಿದ್ಯಾನಿಲಯಕ್ಕೆ ನೆಲೆಯನ್ನು ಒದಗಿಸಿದಂತಹ ಕಲಬುರಗಿಯ ಕಡಗಂಚಿ, ಯಾದಗಿರಿಯ ಬೊಮ್ಮನಶೆಟ್ಟಿ ಊರುಗಳ ಕುರಿತಾಗಿ ಈ ಒಂದು ಕೃತಿಯಲ್ಲಿ ಮಾಹಿತಿ ನಮಗೆ ಸಿಗುತ್ತೆ. ಯಾವ ಯಾವ ರೀತಿಯಲ್ಲಿ ಈ ಊರಿನ ಮಾಹಿತಿಯನ್ನು ವಿದ್ಯಾರ್ಥಿಗಳು ಕಲೆ ಹಾಕಿದ್ದಾರೆ ಎಂದು ನೋಡೋದಾದರೆ, ಮೊಟ್ಟ ಮೊದಲ ಬಾರಿಗೆ ಈ ಊರಿನ ಒಂದು ಹೆಸರಿನ ಉಗಮ ಹೇಗಾಗಿದೆ, ಆ ಹೆಸರಿನ ನಿಷ್ಪತ್ತಿ ಹೇಗಾಗಿದೆ, ಆ ಪದದ ನಿಷ್ಪತ್ತಿಯನ್ನು ಕುರಿತಾಗಿ ಮೊದಲು ತಿಳಿಸ್ತಾರೆ. ಜೊತೆಯಲ್ಲಿ ಅದು ಹೇಗೆ ಭಾಷಿಕವಾಗಿ ಬದಲಾವಣೆ ಹೊಂದಿದೆ, ಕಾಲದಿಂದ ಕಾಲಕ್ಕೆ ಅದು ಹೇಗೆ ಭಾಷಿಕವಾಗಿ ಬದಲಾಗುತ್ತಾ ಬಂದಿದೆ ಎಂಬುದನ್ನು ಪ್ರತಿ ಊರುಗಳ ಕುರಿತಾಗಿ ತಿಳಿಸ್ತಾರೆ. ಹದಿನಾಲ್ಕು ಊರುಗಳ ಹೆಸರಿಗೆ ಕಾರಣವನ್ನು ಇಲ್ಲಿ ತಿಳಿಸ್ತಾರೆ. ಉದಾಹರಣೆಗೆ ಚಿಂಚೋಳಿ ಎಂಬ ಒಂದು ತಾಲೂಕಿಗೆ ಆ ಹೆಸರು ಬರೋದಕ್ಕೆ ಕಾರಣವನ್ನು ನೋಡೋದಾದರೆ, ಆ ಒಂದು ಚಿಂಚೋಳಿಯನ್ನು ಎರಡು ರೀತಿಯಲ್ಲಿ ವಿಭಾಗ ಮಾಡಿ ಚಿಂಚು ಮತ್ತು ಓಳಿ. ಚಿಂಚು ಎಂದರೆ ಉಳಿ, ಓಳಿ ಎಂದರೆ ಪ್ರದೇಶ. ಈ ಒಂದು ಪ್ರದೇಶ ಹುಣಸೆಯ ಹಣ್ಣಿನ ಮರಗಳಿಂದ ಸುತ್ತುವರೆದಿರುವಂತಹ ಹಳ್ಳಿಯಾಗಿರೋದ್ರಿಂದ ಈ ಒಂದು ಪ್ರದೇಶಕ್ಕೆ ಚಿಂಚೋಳಿ ಎಂಬ ಹೆಸರು ಬಂತು ಎಂಬುದಾಗಿ ಹೇಳ್ತಾರೆ. ಈ ರೀತಿಯಾಗಿ ಪ್ರತಿ ಊರುಗಳ ಒಂದು ಹೆಸರುಗಳ ಉಗಮವನ್ನು ಯಾವ ಯಾವ ಹಿನ್ನೆಲೆಯಲ್ಲಿ ಬಂದಿರ್ಬೋದು ಎಂಬುದನ್ನು ಸಂಶೋಧನೆ ಮಾಡಿದ್ದಾರೆ. ಜೊತೆಯಲ್ಲಿ ಈ ಒಂದು ಊರುಗಳ ಭೌಗೋಳಿಕ ಸ್ಥಾನಮಾನ ಹೇಗಿದೆ, ಆ ಭೌಗೋಳಿಕ ವ್ಯಾಪ್ತಿ ಹೇಗಿದೆ, ಅದರ ಗಡಿ ಪ್ರದೇಶಗಳು ಯಾವ ಮಟ್ಟದಲ್ಲಿ ಇದೆ, ಅದರ ಗಡಿ ಪ್ರದೇಶಗಳು ಯಾವುದು, ಕೇಂದ್ರ ಸ್ಥಾನದಿಂದ ಈ ಊರುಗಳು ಎಷ್ಟು ಅಂತರದಲ್ಲಿ ಇದೆ, ಈ ಊರಿನ ಜನಸಂಖ್ಯೆ ಎಷ್ಟು, ಮನೆಗಳ ಸಂಖ್ಯೆ ಎಷ್ಟು, ಈ ರೀತಿ ಭೌಗೋಳಿಕವಾಗಿ ಈ ಒಂದು ಊರುಗಳ ಮಾಹಿತಿಯನ್ನು ಇಲ್ಲಿ ಕಲೆ ಹಾಕಿದ್ದಾರೆ. ಮುಂದುವರೆದಂತೆ ಈ ಊರು ಪ್ರಾಚೀನ ಕಾಲದಲ್ಲಿ ಯಾರ ಆಳ್ವಿಕೆಗೆ ಒಳಪಟ್ಟಿತ್ತು, ರಾಜರುಗಳು ಯಾರು ಅಥವಾ ಸಾಮಂತರು ಯಾರು, ಅವರು ಹೇಗೆ ಯುದ್ಧವನ್ನು ಮಾಡಿದರು ಅಥವಾ ಅವರು ಈ ಊರಿನಲ್ಲಿ ಕೊಟ್ಟಿರುವಂಥ ಕೊಡುಗೆಗಳು ಏನು, ಶಾಸನಗಳಿರ್ಬೋದು ಅಥವಾ ಕೋಟೆ ಕೊತ್ತಲಗಳಿರ್ಬೋದು, ಅರಮನೆಗಳಿರ್ಬೋದು, ಅವುಗಳು ಇವತ್ತಿನ ಸಂದರ್ಭದಲ್ಲಿ ಯಾವ ಸ್ಥಿತಿಗೆ ಬಂದು ತಲುಪಿದೆ, ಈ ಎಲ್ಲ ಮಾಹಿತಿಯನ್ನು ಈ ಒಂದು ಕೃತಿಯಲ್ಲಿ ನೋ ಕೊಟ್ಟಿದ್ದಾರೆ. ಇದರಿಂದ ಇನ್ನಷ್ಟು ಇತಿಹಾಸವನ್ನು ಅಧ್ಯಯನ ಮಾಡುವಂಥವರಿಗೆ ಈ ಒಂದು ಕೃತಿ ಉತ್ತಮ ಕೃತಿ ಆಗಿದೆ. ಮುಂದುವರೆದಂತೆ ಆ ಊರಿನಲ್ಲಿರುವಂತಹ ಧಾರ್ಮಿಕ ಸ್ಥಿತಿಗತಿಗಳು, ಎಷ್ಟು ಧರ್ಮದ ಜನರಿದ್ದಾರೆ, ಆ ಧರ್ಮದವರಲ್ಲಿ ಇರುವಂತಹ ಸಹಬಾಳ್ವೆ ಇರ್ಬೋದು, ಆ ಧರ್ಮದವರು ಆಚರಣೆ ಮಾಡುವಂಥ ಆಚರಣಾ ಪದ್ಧತಿಗಳು, ಜಾತ್ರೆ, ಹಬ್ಬ, ಹರಿದಿನಗಳು, ಮಸೀದಿ, ಮಂದಿರ, ಗುಡಿ, ಚರ್ಚು, ಈ ಎಲ್ಲ ವಿಷಯಗಳ ಕುರಿತಾಗಿ ನಮಗೆ ಮಾಹಿತಿ ಸಿಗುತ್ತೆ. ಜೊತೆಯಲ್ಲಿ ಜಾತಿ ವ್ಯವಸ್ಥೆ, ಹಲವಾರು ಸಾಮಾಜಿಕ ಸಮಸ್ಯೆಗಳು ಹೇಗೆ ಈ ಊರುಗಳಲ್ಲಿ ಇದೆ, ಕೆಲವೊಂದು ಊರುಗಳಲ್ಲಿ ಇಂದಿಗೂ ಜಾತಿ ವ್ಯವಸ್ಥೆ ಇರುವಂಥದ್ದು ಅಥವಾ ಅನಕ್ಷರತೆ ಇರುವಂಥದ್ದು, ಹಲವಾರು ಸಾಮಾಜಿಕ ಸಮಸ್ಯೆಗಳು ಇರುವಂಥದ್ದು, ಅಥವಾ ಶಾಲೆ, ವೈದ್ಯಕೀಯ ಸವಲತ್ತು ಹೇಗಿದೆ, ಸಾರಿಗೆ ಸಂಪರ್ಕ ಯಾವ ಮಟ್ಟದಲ್ಲಿದೆ, ಮೂಲಭೂತ ಸಮಸ್ಯೆಗಳು ಆ ಊರಿನ ಜನರಿಗೆ ಸಿಕ್ಕಿದೆಯೋ ಇಲ್ವೋ, ಅಥವಾ ಸರ್ಕಾರದ ಯೋಜನೆಗಳು ಈ ಊರುಗಳಲ್ಲಿ ಹೇಗೆ ಅನುಷ್ಠಾನಕ್ಕೆ ಬಂದಿದೆ, ಇನ್ನೂ ಅನುಷ್ಠಾನಕ್ಕೆ ಬರದಿರುವಂಥ ಯೋಜನೆಗಳು ನೆನೆಗುದಿಗೆ ಬಿದ್ದಿವೆ, ಇವುಗಳನ್ನು ಕುರಿತಾಗಿ ಮಾಹಿತಿ ದೊರೆತಿದೆ. ಮುಂದುವರೆದಂತೆ ಮುಖ್ಯವಾಗಿ ಈ ಊರಿನ ಜನರ ಉದ್ಯೋಗ ಏನು, ಅವರ ಕಸುಬು ಏನು, ವ್ಯಾಪಾರನೋ ಅಥವಾ ಕೈಗಾರಿಕಾ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ದಾರೋ ಅಥವಾ ರೈತರೋ ವ್ಯವಸಾಯವನ್ನು ಅವಲಂಬಿಸಿದಾರೋ, ಯಾವ ಯಾವ ಬೆಳೆಗಳನ್ನು ಬೆಳೀತಾರೆ, ಆ ಬೆಳೆಗಳಿಗೆ ಇವರಿಗೆ ನೀರಾವರಿ ವ್ಯವಸ್ಥೆ ಇದೆಯೋ ಇಲ್ವೋ, ಈ ಎಲ್ಲ ವಿಷಯಗಳು, ಅವರಿಗೆ ಮಾರುಕಟ್ಟೆ ವ್ಯವಸ್ಥೆ ಇದೆಯೋ, ಈ ಎಲ್ಲ ವಿಷಯಗಳನ್ನು ಕುರಿತಾಗಿ ಸವಿವರವಾಗಿ ಪ್ರತಿ ಊರಿಗೆ ಕ್ಷೇತ್ರ ಕಾರ್ಯವನ್ನು ಕೈಗೊಂಡು ವಿದ್ಯಾರ್ಥಿಗಳು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಇಡೀ ಕೃತಿಯನ್ನು ನಾವು ಎರಡು ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೋದು. ಇಡೀ ಕೃತಿ ಎರಡು ರೀತಿಯಲ್ಲಿ ನಮಗೆ ಉಪಯೋಗಕಾರಿಯಾಗಿದೆ. ಮೊದಲನೇದು, ಪ್ರತಿಯೊಂದು ಊರುಗಳ ಬಗ್ಗೆ ತಿಳುವಳಿಕೆಯನ್ನು ಕೊಡುತ್ತೆ. ಸ್ವತಂತ್ರವಾಗಿ ಆ ಊರಿನ ಬಗ್ಗೆ, ಆ ಊರಿನ ನಿನ್ನೆ ಇಂದು ಎರಡನ್ನೂ ಸಹ ಈ ಒಂದು ಕೃತಿಯಲ್ಲಿ ನೋಡ್ಬೋದು. ಆ ಒಂದು ಕೃತಿ ಯಾವ ಯಾವ ಸಮಸ್ಯೆಗಳನ್ನು ಒಳಗೊಂಡಿದೆ, ಆ ಊರುಗಳು ಪ್ರಸ್ತುತವಾಗಿ ಇವತ್ತಿನ ಸಂದರ್ಭದಲ್ಲಿ ಆ ಊರುಗಳಲ್ಲಿ ಇರುವಂತಹ ಸಮಸ್ಯೆಗಳೇನು, ಸಾಮಾಜಿಕ ಸಮಸ್ಯೆಗಳೇನು, ಜಾತಿ ಪದ್ಧತಿನೋ ಅಥವಾ ಅಕ್ಷರತೆಯ ಮಟ್ಟ ಕಡಿಮೆ ಇರೋದಕ್ಕೆ ಕಾರಣಗಳೇನು, ಇವತ್ತಿಗೂ ಎಷ್ಟೋ ಒಂದು ಊರುಗಳಲ್ಲಿ ನೀರಾವರಿ ವ್ಯವಸ್ಥೆಯೇ ಇಲ್ಲ ಅಥವಾ ಕುಡಿಯುವ ನೀರಿಗೂ ಇರುವಂತಹ ಸಮಸ್ಯೆಗಳ ಕುರಿತಾಗಿ, ಹೀಗೆ ಹಲವಾರು ಸಮಸ್ಯೆಗಳನ್ನು ಈ ಒಂದು ಲೇಖನದಲ್ಲಿ ಓದುಗರ ಗಮನಕ್ಕೆ ತರುತ್ತದೆ. ಇದು ಎರಡು ರೀತಿಯಲ್ಲಿ ಉಪಯೋಗಕಾರಿ ಅಂತ ಹೇಳ್ತೀನಿ. ಹೇಗೆ ಅಂದರೆ, ಮೊದಲನೇದಾಗಿ ಸಮಸ್ಯೆಯನ್ನು ಅಥವಾ ಊರಿನ ಇತಿಹಾಸವನ್ನು, ಊರಿನ ವೈಶಿಷ್ಟ್ಯತೆಯನ್ನು ತಿಳಿಯೋದು. ಎರಡನೇದು ಇಡೀ ಕಲ್ಯಾಣ ಕರ್ನಾಟಕದ ಒಂದು ಸ್ಥಿತಿಗತಿಯನ್ನು ಈ ಊರುಗಳ ಕನ್ನಡಿಯ ಮೂಲಕ ನಾವು ತಿಳಿಬೋದು. ಆ ಮೂಲಕ ಕಲ್ಯಾಣ ಕರ್ನಾಟಕದ ವೈಶಿಷ್ಟ್ಯತೆ ಜೊತೆಯಲ್ಲಿ ಭವಿಷ್ಯತ್ತಿನಲ್ಲಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ, ಈ ಎರಡಕ್ಕೂ ಸಹ ಈ ಒಂದು ಲೇಖನ ಅಥವಾ ಈ ಒಂದು ಕೃತಿ ಉಪಯೋಗಕಾರಿಯಾಗಿದೆ ಅಂತ ಹೇಳ್ಬೋದು.